ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರು ಬರೆದಿರುವಂತಹ ಬಂಗಾರ ಬಿಡಬಾರೆ ನಿನಗೊಪ್ಪುವ ಬಂಗಾರ ಬಿಡಬಾರೆ, ರಂಗನಾಥನ ದಿವ್ಯ ಮಂಗಳನಾಮವೆಂಬ ಬಂಗಾರ ಬಿಡಬಾರೆ. ಅದರಲ್ಲಿ ಕುಂಕುಮದ ಬಗ್ಗೆ ನೋಡಿದ್ವಿ. ಈಗ ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯ ನಡೆ ಅಂತ ಇದ್ದಾರೆ. ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯನ್ನು, ಆ ಮುಖಬಟ್ಟು ಮುತ್ತಿನದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಮೂಗುತಿ ಅಂತಂದರೆ ಮೂಗಿಗೆ ಹಾಕಿಕೊಳ್ಳುವಂಥ ಆಭರಣ. ಹೆಣ್ಣು ಮಕ್ಕಳು ಮೂಗನ್ನು ಚುಚ್ಚಿಸಿಕೊಂಡು ಮೂಗುತಿಯನ್ನು ಹಾಕ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದಾರೆ. 16 ಶೃಂಗಾರ, 16 ಶೃಂಗಾರಗಳಲ್ಲಿ ಮೂಗುತಿಗೂ ಮಹತ್ವವಾದ ಸ್ಥಾನ ಇದೆ. ಆಯುರ್ವೇದದ ಹಲವು ಗ್ರಂಥಗಳ ಪ್ರಕಾರ ಎಡಮೂಗನ್ನು ಚುಚ್ಚಿಸಿಕೊಳ್ಳುವುದರಿಂದ ಅನೇಕ ಲಾಭ ಇದೆ ಅಂತ ಹೇಳ್ತಾರೆ. ಒಂದು, ಋತುಚಕ್ರದ ಸಮಯದಲ್ಲಿ ಉಂಟಾಗುವ ನೋವುಗಳು ಕಡಿಮೆ ಆಗುತ್ತಂತೆ. ಆದ್ದರಿಂದ ಹೆಣ್ಣು ಮಕ್ಕಳು ರಜಸ್ವಲೆಯರಾದ ಮೇಲೆ ಮೂಗು ಚುಚ್ಚಿಕೊಳ್ಳುವ ಸಂಪ್ರದಾಯ ನಮ್ಮ ಹಿಂದೂಗಳಲ್ಲೂ ಇದೆ, ಹಾಗೆ ಮುಸ್ಲಿಂ ಸಮಾಜದಲ್ಲೂ ಇದೆ. ಎರಡನೇದು, ಸ್ತ್ರೀಯರ ಗರ್ಭಕೋಶ ಹಾಗೂ ಉಳಿದ ಜನನಾಂಗಗಳಿಗೆ ಸಂಬಂಧಿಸಿದಂತಹ ನರಗಳು ಎಡಭಾಗದ ಮೂಗಿನ ಕೊಸಳಿಗೆ ಸಂಬಂಧ ಹೊಂದಿದ್ದರಿಂದ ಆ ಎಲ್ಲ ಅಂಗಗಳು ಮೂಗು ಚುಚ್ಚಿಸ್ಕೊಳ್ಳಿಂದ ನಿರೋಗ ಆಗುತ್ತಂತೆ. ಎಡಮೂಗನ್ನು ಚುಚ್ಚಿಸಿಕೊಳ್ಳುವುದರಿಂದ ಸುರಕ್ಷಿತ ಪ್ರಸವಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಬಂದಿದೆ ಏನಂತಂತಂದರೆ, ಈ ಮೂಗನ್ನು ಚುಚ್ಚಿಸಿಕೊಳ್ಳೋದರಿಂದ ಎಡಮೂಗನ್ನು ಲೆಫ್ಟ್ ನಾಸ್ಟ್ರಲ್ ಅಂತ ಹೇಳ್ತಾರೆ, ಚುಚ್ಚಿಸಿಕೊಳ್ಳೋದ್ರಿಂದ ಹೆಣ್ಣು ಮಕ್ಕಳ ರಿಪ್ರೊಡಕ್ಟಿವ್ ಆರ್ಗನ್ಸು ಸರಿಯಾಗುತ್ತಂತೆ. ಅಷ್ಟೇ ಅಲ್ಲ, ಋತುಚಕ್ರ ಸರಿಯಾಗಿರುತ್ತಂತೆ.
ಅಷ್ಟೇ ಅಲ್ಲ, ಮತ್ತೆ ಹೇಳ್ತಾ ಇದ್ದಾರೆ, ಚುಚ್ಚಿಕೊಳ್ಳುವುದರಿಂದ ಮಗು ಹುಟ್ಟುವಾಗ ಏನು ನೋವಾಗುತ್ತೆ ಅದು ಕಡಿಮೆ ಆಗುತ್ತಂತೆ, ಪ್ರಸವ ಸುಲಭವಾಗಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮನೆಯ ಜವಾಬ್ದಾರಿ ಇದರೊಳಗೆ ಮಾನಸಿಕ ಒತ್ತಡದ ಸಂದರ್ಭದಲ್ಲಿಯೂ ತಲೆ ಶಾಂತವಾಗುತ್ತಂತೆ ಹೇಳ್ತಾ ಇದ್ದಾರೆ. Nose piercing can benefit better mental health and then peace of mind ಅಂತ ಹೇಳ್ತಾರೆ. ಮೂಗು ಚುಚ್ಚಿಕೊಳ್ಳುವುದರಿಂದ ಮಾನಸಿಕ ಆರೋಗ್ಯವೂ ಚೆನ್ನಾಗಿರುತ್ತೆ, ಮನಸ್ಸಿನ ಶಾಂತಿಯೂ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಮೂಗುತಿಯನ್ನು ಹಾಕಿಕೊಳ್ಳುವುದು ಅಲಂಕಾರವೂ ಹೌದು, ಆರೋಗ್ಯವೂ ಹೌದು. ಅದಷ್ಟೇ ಅಲ್ಲದೆ ಮುತ್ತೈದೆತನದ ಸೂಚಕವಾಗಿದೆ ಅದು. ಅಕ್ಯುಪಂಚರ್ ಅಂತ ಅನ್ನೋ ಶಬ್ದವನ್ನು ನಾವು ಬಹಳ ದಿವಸದಿಂದ ಕೇಳ್ತಾ ಇದ್ದೇವೆ. ಇದರ ಪ್ರಯೋಗ ಈಗ ಒಂದು 10 ವರ್ಷದಿಂದ ಕೇಳ್ತಿರ್ಬೋದು, 10-15 ವರ್ಷದಿಂದ. ಈ ಪ್ರಯೋಗ ನಮ್ಮ ಭಾರತ ದೇಶದಲ್ಲಿ ಕಿವಿ ಚುಚ್ಚಿಕೊಳ್ಳೋದು, ಮೂಗು ಚುಚ್ಚಿಕೊಳ್ಳುವುದು, ಬಂಗಾರದ ಹಾಗೆ ಬಂಗಾರದ ಆಭರಣ ಧರಿಸುವುದು, ಇವೆಲ್ಲ ಸೂಕ್ಷ್ಮ ನರಮಂಡಲಗಳನ್ನು ಜಾಗೃತಗೊಳಿಸುತ್ತೆ. ಯೋಗಶಾಸ್ತ್ರದ ಪ್ರಕಾರ ಎಡಮೂಗನ್ನು ಚುಚ್ಚಿಸಿಕೊಳ್ಳುವುದರಿಂದ ಚಂದ್ರನಾಡಿಗಳು ಜಾಗೃತವಾಗಿ ಗರ್ಭಧಾರಣೆ, ಅತಿರಕ್ತ ಸಹನಶೀಲತೆಗೆ ಕಾರಣ ಆಗುತ್ತಂತೆ. ಇಷ್ಟೆಲ್ಲ ಲಾಭಗಳಿದ್ದರೂ ಈ ಆಧುನಿಕ ಯುವತಿಯರು ಹೊಸ ಜೀವನ ಶೈಲಿ, ಫ್ಯಾಷನ್ ಅದಕ್ಕೆ ಬಲಿಯಾಗಿ ಮೂಗುತಿ ಇಲ್ಲದೆ, ಮೂಗು ಚುಚ್ಚಿಸಿಕೊಳ್ಳದೆ ಪ್ರಮುಖವಾದ ಲಾಭಗಳಿಂದ ವಂಚಿತರಾಗ್ತಾ ಇದ್ದಾರೆ. ನಮ್ಮ ಪೂರ್ವಜರು ಮಾಡಿದಂತಹ ನಿಯಮಗಳೆಲ್ಲ ಶಾರೀರಿಕ ಮಾನಸಿಕ ಲಾಭಕ್ಕೋಸ್ಕರವೇ ಮಾಡಿದ್ದಾರೆ ಅವರು. ಶಾರೀರಿಕ ಲಾಭ ಆದರೆ ಇನ್ನು ಧಾರ್ಮಿಕ, ಸಾಂಸ್ಕೃತಿಕ, ಕೌಟುಂಬಿಕ ಉನ್ನತಿಗಾಗಿಯೂ ಪುರಂದರದಾಸರು ಒಂದು ಕಡೆ ಬರೀತಾರೆ ನವವಧುವಿಗೆ, ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯ ನಿಡೆ ಅಂತ ಹೇಳಿ ಹೇಳ್ತಾರೆ. ತಂದೆ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೊರಟಂತಹ ನವವಧುವಿನ ಹೆಗಲಿನ ಮೇಲೆ, ಆ ಮದುಮಗಳ ಮೇಲೆ ಹುಟ್ಟಿದ ಮನೆ ಮತ್ತು ಯಾರ ಮನೆಗೆ ಹೋಗ್ತಾಳೆ ಅತ್ತೆ ಮನೆ, ಇವೆರಡರ ಸಂಸ್ಕಾರ ಸಂಸ್ಕೃತಿನ ಒಂದುಗೂಡಿಸಿ ಎರಡೂ ಕುಲಗಳು ಆದರ್ಶ ಕುಲಗಳು ಅಂತ ಸಿದ್ಧ ಮಾಡಿಸುವ ಜವಾಬ್ದಾರಿ ಇವಳಿಗೆ. ಆದ್ದರಿಂದ ಜ್ಞಾನಿಗಳು ಕನ್ಯಾ ಕುಲದ್ವಯ ತಾರಿಣಿ ಅಂತ ಹೇಳಿದ್ದಾರೆ. ಎರಡೂ ಕುಲವನ್ನು ಅವಳು ಉದ್ಧಾರ ಮಾಡ್ತಾಳೆ. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಅಪಮಾನ ಮರಣಕ್ಕಿಂತಲೂ ಪೀಡಾದಾಯಕವಾಗಿದೆ ಅಂತ. ಸಂಭಾವಿತಸ್ಯ ಚ ಕೀರ್ತೇಃ ಮರಣಾದಿತಿರಚತೆ. ಆದ್ದರಿಂದ ಇಂದಿನ ಹೆಣ್ಣು ಮಕ್ಕಳು ತಂದೆ ತಾಯಿಗೆ ಹೇಳದೆ ಯಾರೇ ಜೊತೆಗೆ ಲಗ್ನವಾದರೆ, ಓಡಿ ಹೋದರೆ, ಪ್ರೇಮ ವಿವಾಹ ಮಾಡಿಕೊಂಡರೆ, ವಿಧರ್ಮೀಯರ ಜೊತೆ ಮದುವೆಯಾದರೆ ಸಮಾಜದಲ್ಲಿ ತಂದೆ ತಾಯಿಗಳು ತಲೆ ಎತ್ತಿ ನಡೆಯೋದಂತಾಗ್ತದೆ. ಎಲ್ಲ ಜನ ಕೇಳ್ತಾರೆ, ನಿಮ್ಮ ಮಗಳು ಓಡಿ ಹೋದ್ಲಂತಲ್ಲ, ಯಾಕೆ ಹೀಗೆ ಮಾಡಿದ್ಲು ನಿಮ್ಮ ಮಗಳು, ನೀವು ಅವಳಿಗೆ ಸ್ವಾತಂತ್ರ್ಯ ಕೊಟ್ಟು ಅವಳನ್ನ ಹಾಳು ಮಾಡಿದ್ದೀರಿ, ಹದ್ದು ಬಸ್ತಿನಿಂದ ಅವಳು ಇಟ್ಕೊಂಡಿದ್ರೆ ಹೀಗೆಲ್ಲ ಮಾಡ್ತಿರ್ಲಿಲ್ಲ ಅಂತ ತಂದೆ ತಾಯಿಗಳು ದೂಷಿಸ್ತಾರೆ. ಆಗ ತಂದೆ ತಾಯಿಯ ಮನಸ್ಸಿಗೆ ಎಷ್ಟು ತ್ರಾಸಾಗತ್ತೆ ಅನ್ನೋದು ಆ ತಂದೆ ತಾಯಿಗಳಿಗೆ ಗೊತ್ತು. ಅತ್ತೆ ಮನೆಯಲ್ಲಿ ಸಿಡಿಮಿಡಿ ಮಾಡ್ತಾಯಿದ್ರೆ, ಆ ಮನೆಯ ಸಂಸ್ಕಾರದಂತೆ ವ್ಯವಹರಿಸದಿದ್ದರೆ, ಹಿರಿಯರಿಗೆ ಮರ್ಯಾದೆ ಕೊಡದೇ ಇದ್ದರೆ, ಹಿರಿಯರ ಜೊತೆಗೆ ವಿಧೇಯತೆಯಿಂದ ಇರದೇ ಇದ್ದರೆ, ಸಣ್ಣ ಪುಟ್ಟ ತಪ್ಪಿಗಾಗಿ ಒಪ್ಪು ತಪ್ಪಿಗಾಗಿ ಗಂಡನ ಜೊತೆಗೆ ಜಗಳಾಡ್ತಾಯಿದ್ರು, ಏನ್ರಿ ನಿಮ್ಮ ಮಗಳಿಗೆ ಇದೇ ಕಲಿಸಿದ್ದೇನೇನ್ರಿ ಅಂತ ಕೇಳ್ತಾರೆ. ಸ್ವಲ್ಪ ವಿನಯ ಕಲಿಸ್ಬಾರ್ದಾಗಿತ್ತೇನ್ರಿ ಅವಳಿಗೆ, ಕರ್ಕೊಂಡು ಹೋಗ್ರಿ ನಿಮ್ಮ ಮಗಳನ್ನು ನಿಮ್ಮ ಮನೆಗೆ ಅಂತ ಹೇಳ್ತಾರೆ. ಆಗ ತಂದೆ ತಾಯಿಗೆ ಎಷ್ಟು ಅಪಮಾನ ಆಗುತ್ತೆ. ಆ ಅಪಮಾನ ಅವರಿಗೆ, ನಮ್ಮ ಮಗಳು ನಮ್ಮ ಮೂಗು ಕೊಯ್ದಳು ಅಂದರೆ ಶಾಲೀನತೆಯ ಮತ್ತು ಮೂಗು ಹಾಕಿಕೊಳ್ಳದೇ ಜೀವನ್ ಮರಣ ದುಃಖವನ್ನು ಅನುಭವಿಸ್ತಾರೆ ಅವರು. ಆದುದರಿಂದ ದಾಸರು ಹೆತ್ತವರ ಕುಲಕ್ಕೆ ಕುಂದು ಬಾರದಂತೆ ಎಂದು ದಾಸರು ಒತ್ತಿ ಹೇಳಿದ್ದಾರೆ. ಅತ್ತೆ ಮನೆಗೆ ಹೊರಟು ನಿಂತಹ ಸಾಕು ಮಗಳಾಗಿರುವಂತಹ ಶಕುಂತಲೆಗೆ ಕಣ್ವ ಋಷಿಗಳು ಮಾರ್ಗದರ್ಶನ ಮಾಡ್ತಾರೆ. ಶುಶ್ರೂಷಸ್ಯ ಗುರೂನ್ ಪ್ರಿಯಸಖೇ ವೃತ್ತಿಂ ಸಪತ್ನಿ ಜನೇ ಭರ್ತೃ ಪ್ರಕೃತಾಪಿ ರೋಷಣತೆಯ ಮಾಸ್ಮ ಪ್ರತೀಪಂ ಗಮಃ ಭೂಯಿಷ್ಠಂ ಭವದಕ್ಷಿಣ ಪರಿಜನೆ ಭಾಗ್ಯೇಶ್ವನುಸೇಕೆ.
ಹೇಳ್ತಾರೆ. ಅತ್ತೆ, ಮಾವ, ಭಾವ, ಅತ್ತಿಗೆ, ಗಂಡ ಮೊದಲಾದ ಹಿರಿಯರು ಏನಿರ್ತಾರೆ ಅವ್ರು ಹೇಳಿದ ಮಾತನ್ನು ಲಕ್ಷ್ಯ ಕೊಟ್ಟು ಕೇಳು. ಅವರ ಮನಸ್ಸು ನೋಯದಂತೆ ಯಥಾಶಕ್ತಿ ಆಚರಣೆ ಮಾಡು. ಹಿಂದಿನ ಕಾಲದಲ್ಲಿ ಸವತಿಯರು ಅಂತ ಇರ್ತಿದ್ರು, ಈಗಿನ ಕಾಲದಲ್ಲಿ ಅವರೆಲ್ಲ ನಾದ್ನಿ, ಇವರ ಜೊತೆಗೆ ಗೆಳತಿಯಂತೆ ವ್ಯವಹಾರ ಮಾಡು. ಅನೇಕ ಕಾರ್ಯಗಳಲ್ಲಿ ವ್ಯಸ್ತನಾಗಿರುವಂತಹ ಗಂಡನನ್ನು ನಿನ್ನ ತಪ್ಪಿಲ್ಲದಿದ್ದಾರು ಮೂದಲಿಸಿದಾಗ ಸಿಟ್ಟಿನಿಂದ ವಿರೋಧ ಮಾಡಲಿಕ್ಕೆ ಹೋಗಬೇಡ. ಸಮಯ ಬಂದಾಗ ನಯ ವಿನಯದಿಂದ ತಿಳಿಸಿ ಹೇಳು. ಮೈದುನ, ನಾದಿನಿ, ಸೇವಕ ಸೇವಕಿಯರ ಜೊತೆಯೆಲ್ಲ ಉದಾರತನದಿಂದ ವ್ಯವಹಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಒಮ್ಮೆಲೇ ನಾ ಬಯಸಿದ ಎಲ್ಲ ಇಚ್ಛೆಗಳು ಪೂರೈಸಲಿನ ಗಡಿಬಿಡಿ ಮಾಡಲಿಕ್ಕೆ ಹೋಗಬೇಡ. ಭಾಗ್ಯದ ಬಾಗಿಲು ತಾನೇ ತೆರೆಯುವವರೆಗೆ ದಾರಿಯನ್ನು ಕಾಯಿ ಅಂತಾರೆ. ಹೀಗಿದ್ದರೆ ಹೆಣ್ಣು ಮಕ್ಕಳು ಆದರ್ಶ ಗೃಹಿಣಿಯಾಗಿ ಕುಲವನ್ನು ಸುಖಮಾನ್ಯಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ಗೃಹಿಣಿ ಗೃಹ ಮುಚ್ಚತೆ, ಕನ್ಯಾ ಕುಲದ್ವಯತಾರಿಣಿ. ಆದ್ದರಿಂದ ನಾನು ಹೇಳಿದ ಮಾರ್ಗದಲ್ಲಿ ನಡಿ. ವಿರುದ್ಧವಾಗಿ ಆಚರಿಸುವಂತಹ ನವವಧು ಆ ಕುಲಕ್ಕೆ ಮನೋರೋಗ ಇದ್ದಂತೆ ಕುಲನಾಶಕಳಾಗ್ತಾಳೆ. ಅಗ್ನಿಪುತ್ರಿಯಾಗಿರುವಂತಹ ದ್ರೌಪದಿಯು ಶ್ರೀಕೃಷ್ಣನ ಪತ್ನಿ ಸತ್ಯಭಾಮೆ ಎದುರಿಗೆ ಹೇಳ್ತಾಳಂತೆ, ನಾನು ಅತ್ತೆ ಮನೇಲಿ ಹೇಗೆ ವ್ಯವಹಾರ ಮಾಡ್ತೇನೆ ಅಂತ. ನಾನು ಅಹಂಕಾರ, ಕಾಮ, ಕ್ರೋಧಗಳನ್ನು ತ್ಯಜಿಸಿ ಯಾವಾಗಲೂ ಎಚ್ಚರಿಕೆಯಿಂದ ಪಾಂಡವರನ್ನು ಹಾಗೂ ಅವರ ಅನ್ಯ ಪತ್ನಿಯನ್ನು ಉಪಚಾರ ಮಾಡ್ತೇನೆ ಅಂತ ಹೇಳ್ತಾರೆ. ಅಹಂಕಾರಂ ವಿಹಾಯಾಹಂ ಕಾಮಕ್ರೋಧೌ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚಾರವಾಮ್ಯಹಂ. ಅಪ್ಪಿತಪ್ಪಿಯಾದರೂ ನನ್ನ ಮುಖದಿಂದ ಕೆಟ್ಟ ಮಾತು ಹೊರಡಬಾರದೆಂದು ಯಾವಾಗಲೂ ಎಚ್ಚರದಿಂದ ಇರುತ್ತೇನೆ ಅಂತ ಹೇಳ್ತಾರೆ ಸತ್ಯಭಾಮಿ ಎದುರಿಗೆ ದ್ರೌಪದಿ. ಅಸಭ್ಯರಂತೆ ಅಲ್ಲಿ ಇಲ್ಲಿ ನಿಲ್ಲೋದಿಲ್ಲ, ನಿರ್ಲಜ್ಜದಂತೆ ಎಲ್ಲರ ಮೇಲೆ ದೃಷ್ಟಿ ಹಾಯಿಸೋದಿಲ್ಲ, ಅಸುರಕ್ಷಿತವಾದ ಸ್ಥಳಗಳಲ್ಲಿ ನಿಲ್ಲೋದಿಲ್ಲ, ದುರಾಚಾರಿಗಳ ಜೊತೆಯಲ್ಲಿ ಇರೋದಿಲ್ಲ. ಓಡಾಡುವಾಗ ಮಾತನಾಡುವಾಗ ನನ್ನನ್ನು ಯಾರಾದರೂ ಅಸಭ್ಯಳು ಎಂದು ಅನ್ನದಂತೆ ಸದಾ ಎಚ್ಚರದಿಂದ ಇರುತ್ತೇನೆ. ನಾನು ಹೇಗಿರಬೇಕು ಪತಿಗಳು ಬಯಸುತ್ತಾರೆ ಎಂಬುದನ್ನು ಅವರ ಸಂಕೇತಗಳಿಂದ ತಿಳಿದು ತಪ್ಪದೇ ಪಾಲಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಹೇಗಿದೆ. ದುರ್ವ್ಯಾಹೃತಾತ್ ಶಂಕಮಾನ ದುಸ್ಥಿತಾತ್ ದುರವೇಕ್ಷಣಾತ್ ದುರಸಿತಾತ್ ದುರ್ವರ್ಜಿತಾತ್ ದುರ್ವ್ಯಜಿತಾತ್ ಇಂಗಿತಾದಾಸ್ಯಪಿ. ನಾನು ನನ್ನ ಪತಿಯ ಬಯಕೆಗಳನ್ನು ಅದಕ್ಕನುಸಾರವಾಗಿ ನಡೀತೇನೆ, ಮೀರೋದಿಲ್ಲ. ಅವರಿಗಿಂತ ಮೊದಲು ಮಲಗೋದಿಲ್ಲ, ಅವರಿಗಿಂತ ಮೊದಲು ಊಟ ಮಾಡೋದಿಲ್ಲ, ಅವರಿಗೆ ಸೇರದ ಆಭರಣಗಳನ್ನು ಧರಿಸುವುದಿಲ್ಲ, ಅತ್ತೆಯನ್ನು ಮೂದಲಿಸುವುದಿಲ್ಲ, ಯಾವಾಗಲೂ ಎಚ್ಚರದಿಂದ ಇರುತ್ತೇನೆ ಅಂಥೇಳಿ ಸತ್ಯಭಾಮೆ ಎದುರಿಗೆ ದ್ರೌಪದಿ ದೇವಿ ಹೇಳ್ತಾ ಇದ್ದಾರೆ. ಈ ತನ್ನ ಮಾತು ಹಾಗೂ ವ್ಯವಹಾರಗಳಿಂದ ತನಗಾಗಲಿ ತನ್ನವರಿಗಾಗಲಿ ಕೆಟ್ಟ ಹೆಸರು ಬರದಂತೆ ಯಾವಾಗಲೂ ಎಚ್ಚರದಿಂದ ಜಾಗರೂಕಳಾಗಿರ್ತೇನೆ ಅಂತ ಹೇಳಿ ದ್ರೌಪದಿ ದೇವಿ ಸತ್ಯಭಾಮೆಗೆ ಹೇಳ್ತಾ ಇದ್ದಾಳೆ. ಅಹಂ ಪತಿನ್ನಾತಿಶಯೇ ನಾತ್ನ್ಯಶೇ ನಾತಿಭೂಷಯೇ ನಾಪಿ ಶ್ವಶ್ರುಂ ಪರಿವಧೆ ಸರ್ವದಾ ಪರಿಯಂತ್ರಿತ. ಅವರ ಬಯಕೆಗಳನ್ನು ನೋಡಿ ಅದೇ ರೀತಿಯಾಗಿಯೇ ವ್ಯವಹಾರ ಮಾಡ್ತೇನೆ. ವಾತ್ಸಾಯನ ಋಷಿಗಳ ಪ್ರಕಾರ ಗಂಡನನ್ನು ತನ್ನ ಆರಾಧ್ಯ ಭಗವತ್ ಪ್ರತಿಭೆ ಅಂತ ತಿಳಿದುಕೊಂಡು ಅವನಲ್ಲಿ ಪೂರ್ಣ ಆದರ ಹಾಗೂ ವಿಶ್ವಾಸವನ್ನು ಮಾಡುತ್ತಾ ಪತಿಯ ಅಭಿಪ್ರಾಯಕ್ಕೆ ಅನುಕೂಲವಾಗಿ ಮನೆಯ ಜವಾಬ್ದಾರಿಯನ್ನು ಸ್ವೀಕರಿಸಿ ಅತ್ತೆ, ಮಾವ, ಮೈದುನ, ಓರ್ಗಿತ್ತಿ, ನಾದಿನಿ, ಅವಳ ಗಂಡ, ಮನೆಯ ಆಳುಕಾಳುಗಳಲ್ಲಿ ಯಥಾಯೋಗ್ಯ ಆದರ ಪ್ರೀತಿಗಳನ್ನು ತೋರಿಸುತ್ತಾ ಅವರ ಮನವನ್ನು ಗೆದ್ದ ಹೆಣ್ಣು ಮಗಳು ದೇವರ ಅನುಗ್ರಹ ಪಡೆದು ಎಲ್ಲರ ಪ್ರೀತಿಪಾತ್ರಳಾಗಿ ತನಗೂ ತನ್ನವರಿಗೂ ಒಳ್ಳೆಯ ಕೀರ್ತಿಯನ್ನು ತರ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಭಾರ್ಯ ಏಕಚಾರಿಣಿ ಗೂಢ ವಿಶ್ರಂಭ ದೇವತ್ಪತಿತಿ ಪತತಿ ಮಾನುಕೂಲೇನ ವರ್ತೇತ್ ತನ್ಮನೆ ತನ್ಮತೇನ ಕುಟುಂಬ ಚಿಂತಾ ಮಾತ್ಮನಿ ಸನ್ನಿವೇಶಯತ್ ಗುರುಷು ಭೃತ್ಯವರ್ಗೇಶು ನಾಯಕ ಭಗಿನೀಷು ತತ್ಪತೀಷು ಯಥಾಶಂ ಪ್ರತಿಪತ್ತಿ. ಈ ರೀತಿಯಾಗಿ ಹೇಳಿದ್ನಲ್ಲ, ಗಂಡನ ಜೊತೆಗೂ ಚೆನ್ನಾಗಿರಬೇಕು, ಗಂಡನ ಮನೆಯವರೆಲ್ಲರ ಜೊತೆಗೂ ಚೆನ್ನಾಗಿರಬೇಕು, ಆಳುಕಾಳು ಜೊತೆಗೂ ಚೆನ್ನಾಗಿರಬೇಕು, ಸರಿಯಾಗಿ ಎಲ್ಲರ ಜೊತೆಗೂ ಪ್ರೀತಿಯನ್ನು ತೋರಿಸುತ್ತಾ ಇರಬೇಕು. ಈ ರೀತಿಯಾಗಿ ಸರಿಯಾಗಿ ಇರು ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾರೆ, ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿ ಅಂತ. ನಮ್ಮಲ್ಲಿ ಆ ಮೂಗುತಿ ಮುಕ್ಕುಬಟ್ಟು ಮುತ್ತಿಂದೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ಎಂಥದ್ದು ಬೇಕಾದ ಬೇರೆ ಬೇರೆ ಟೈಮಿಗೆ ಹಾಕ್ಕೊಳ್ರಿ, ಆದರೆ ಯಾವಾಗಲೂ ಮನೆಯಲ್ಲಿ ಮುತ್ತಿನ ಮೂಗುತಿಯನ್ನು ಹಾಕ್ಕೋಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ನೋಡಿರಿ, ದಾಸರು ಎಷ್ಟು ಸುಂದರ, ಇಂತಹ ಬಂಗಾರವನ್ನು ಇಟ್ಕೊ, ಆಗ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರಳಾಗ್ತಿ ಅಂತ ಹೇಳ್ತಾರೆ.
ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನ ಓಲೆ ಕೊಪ್ಪನಿಳೆ ನಿನ್ನ ಕಿವಿಗೆ. 10 ಮಂದಿಯ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕದ ಮಕುಟವೇ. ಮಾಡಿಕೊಂಡ ಗಂಡನ ಮಾತನ್ನು ಮೀರಬಾರದು ಅನ್ನುವಂತಹ ಮುತ್ತಿನ ಓಲೆಯನ್ನಿಡು ಅಂತ ಹೇಳ್ತಾರೆ. ಕಿವಿಗೆ ಮುತ್ತಿನ ಓಲೆ ಹಾಕಬೇಕು ಅಂತಿದೆ. ಮೂಗಿಗೆ ಮುತ್ತಿನ ಮೂಗುತಿ ಹಿಂದೆ ಹೇಳಿದ್ದಾರೆ. ಗಂಡ ಹೆಂಡತಿ ಸರಿಯಾಗಿರಬೇಕು. ಅವನು ಬೆಳೆದದ್ದು ಬೇರೆ ವಾತಾವರಣ, ಹೆಂಡತಿ ಬೆಳೆದದ್ದು ಬೇರೆ ವಾತಾವರಣ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಆದರೂ ಇಬ್ಬರು ಒಬ್ರಿಗೊಬ್ಬರು ಅನುಕೂಲ ಮಾಡಿಕೊಂಡು ಸರಿಯಾಗಿದ್ದುಕೊಂಡಿರಬೇಕು. ಆವಾಗ ಏನಾಗುತ್ತೆ ಅಂತಂದರೆ ಕುಟುಂಬದಲ್ಲಿ ಶಾಂತಿ ಇರುತ್ತೆ, ಶಾಂತಿ, ಸಮಾಧಾನ, ಸಂತೋಷ ಎಲ್ಲ ಇರುತ್ತೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಇಂತಹ ಮುತ್ತಿನ ಓಲೆಯನ್ನು ಇಟ್ಕೋ. ನೋಡಿರಿ, ಈ ಓಲೆ ಮೂಗು, ಆ ಕಿವಿಯನ್ನು ಮೂಗನ್ನು ಚುಚ್ಚಿಸಿಕೊಳ್ಳೋದು ವೈಜ್ಞಾನಿಕವಾಗಿಯೂ ಸರಿಯಾಗಿ ಅಕ್ಯುಪಂಕ್ಚರ್ ಅದು. ಅದರಿಂದ ದೈಹಿಕ ಆರೋಗ್ಯವಿರುತ್ತೆ, ಮಾನಸಿಕ ಆರೋಗ್ಯವಿರುತ್ತೆ, ಮತ್ತು ನೋಡಲಿಕ್ಕೆ ಲಕ್ಷಣವಾಗಿರುತ್ತೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಮುತ್ತಿನ ಮೂಗುತಿಯನ್ನು ಇಟ್ಟುಕೋ. ನೀನು ಲಗ್ನ ಮಾಡಿಕೊಂಡು ಹೋದ ಮೇಲೆ ಗಂಡನ ಮನೆಗೂ ಕೆಟ್ಟ ಹೆಸರು ಬರಬಾರ್ದು, ತಾಯಿಯ ಮನೆಗೂ ಕೆಟ್ಟ ಹೆಸರು ಬರಬಾರ್ದು. ಆ ರೀತಿಯಾಗಿ ನೋಡ್ಕೊ. ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು. ಅವ್ರ ಮಾತು ನಾ ಯಾಕೆ ಕೇಳಿ, ನನ್ನ ಮಾತು ಅವ್ರು ಕೇಳಿ ಅಂತಲ್ಲ. ಸಮಯದಲ್ಲಿ ಒಬ್ಬರಿಗೊಬ್ಬರು ಅನುಕೂಲ ಮಾಡಿಕೊಂಡು, ಅದಕ್ಕೆ ಮುತ್ತಿನ ಓಲೆ ಅಂದರು, ಕಿವಿಗೆ ಅಂದರು. ಅವ್ರ ಕಿವಿ ಕೇಳಿಸಿದ ಮೇಲೆ ಇದು ಮಾಡಬೇಡ, ನೀನು ಬೆಳೆದ ಒಂದು ವಾತಾವರಣ ಬೇರೆ ಇರುತ್ತೆ, ಅವನದು ಬೇರೆ ಇರುತ್ತೆ. ಈಗ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಮುಂದೆ ಸಂಸಾರ ನಡೆಸಬೇಕಾಗಿದೆ. ಅಲ್ಲಿ ನಿಮ್ಮ ಹೆಂಡತಿಯ ತಾಯಿ ಮನೆಗೂ ಅಪವಾದ ಬರಬಾರ್ದು, ಏನ್ರಿ ನಿಮ್ಮ ಮಗಳಿಗಿದೆ ಕಲಿಸಿದ್ದೀರಾ ಅಂತ. ಗಂಡನಿಗೂ ಎಂಥ ಹೆಂಡ್ತಿನ ಮಾಡ್ಕೊಂಡ್ಯೋ ಅಂತ ಅವನಿಗೂ ಇದು ಬರಬಾರ್ದು. ಇಬ್ಬರು ಒಬ್ಬರಿಗೊಬ್ಬರು ಅನುಕೂಲ ಮಾಡ್ಕೊಂಡಿರ್ಬೇಕು.
ಆದ್ದರಿಂದ ಕಿವಿಗೆ ಅಂತ ಇದ್ದಾರೆ. ಒಬ್ರಿಗೊಬ್ರು ಮಾತು ಕೇಳಿಸ್ರಿ, ಅದನ್ನು ಇದು ಮಾಡಬೇಡ್ರಿ. 10 ಮಂದಿ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕ ಮುಕುಟವೇ. ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರಪ್ಪ ಗಂಡ ಹೆಂಡತಿ ಇಬ್ಬರು, ಒಬ್ರಿಗೊಬ್ಬರು ಹೊದ್ದುಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಹೊಗಳ್ತಾ ಇರ್ಬೇಕು. ಅಂತಹ ಮಸ್ತಕ ಅಂದರೆ ತಲೆಗೆ ಕಿರೀಟವನ್ನು ಇಟ್ಕೊ, ಇಂತಹ ಕಿರೀಟ ಇಟ್ಕೊ. ಅದನ್ನು ಹೇಳ್ತೀನಿ, ಇಂತಹ ಬಂಗಾರ ಬಿಡಬಾರೇ ನಿನಗೊಪ್ಪುವ ಇಂತಹ ಬಂಗಾರ ಬಿಡಬಾರೆ. ನೋಡಿ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಗಂಡ ಹೆಂಡತಿ ಇಬ್ಬರು ಒಬ್ರಿಗೊಬ್ಬರು ಸರಿಯಾಗಿದ್ದಾಗ ಸಂಸಾರ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಸಂಸ್ಕಾರ ಬೀಳುತ್ತೆ, ಮಕ್ಕಳು ಸರಿಯಾಗಿರ್ತಾರೆ. ಈಗಿನ ಕಾಲದಲ್ಲಿ ಅದಿಲ್ಲೇ ಇಲ್ಲ. ನಾನೇನು ಹೆಚ್ಚು ನಾನೇನು ಕಡಿಮೆ, ನೀನೇನು ಹೆಚ್ಚು ನೀನೇನು ಕಡಿಮೆ, ಇದೆಲ್ಲ ಸುರ ಬೇಡ. ಮದುವೆ ಮಾಡಿಕೊಂಡು ಬಂದ ಮೇಲೆ ಒಬ್ರಿಗೊಬ್ಬರು ಚೆನ್ನಾಗಿರಿ, ಚೆನ್ನಾಗಿದ್ದು ಸಂಸಾರವನ್ನು ಮಾಡಿಕೊಂಡು ನೀವು ಸುಖವಾಗಿರ್ರಿ, ಮುಂದೆ ಬರುವಂತಹ ಮಕ್ಕಳಿಗೂ ಸುಖವನ್ನು ಕೊಡಿರಿ, ಮತ್ತು ದೇವರ ಅನುಗ್ರಹವನ್ನು ಪಡ್ರಿ. ಇದು ಇಲ್ಲಿ ನೆನ್ಪಿಟ್ಕೊಳ್ಳಿ. ಪರಮಾತ್ಮನ ರಂಗನಾಥನ ದಿವ್ಯ ಮಂಗಳನಾಮ, ಆ ಪರಮಾತ್ಮನ ಮರಿಬೇಡ್ರಿ. ಮಾನವ ಜನ್ಮ ಬಂದಿದೆ ಅವನ ಅನುಗ್ರಹದಿಂದ, ಇರಲಿಕ್ಕೆ ಒಳ್ಳೆ ಮನೆ ಇದೆ ಅವನ ಅನುಗ್ರಹದಿಂದ, ಗಂಡ ಹೆಂಡತಿ ಎಲ್ಲರೂ ಚೆನ್ನಾಗಿದ್ದೀರಿ ಅದು ಅವನ ಅನುಗ್ರಹದಿಂದ, ಮಕ್ಕಳು ಸರಿಯಾಗಿದ್ದಾರೆ ಅದು ಅವನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಅವನ ಅನುಗ್ರಹದಿಂದ, ಆರೋಗ್ಯ ಚೆನ್ನಾಗಿದೆ ಅವನ ಅನುಗ್ರಹದಿಂದ, ಮಾನಸಿಕ ತಾಪವಿಲ್ಲ ಅದು ಅವನ ಅನುಗ್ರಹದಿಂದ. ಹೀಗೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡಿ ಮಾಡಿ ಎಲ್ಲರ ಕಡೆ ಎಲ್ಲರೂ ಏನು ರೀ ಗಂಡ ಹೆಂಡತಿ ಎಷ್ಟು ಜಗಳಾಡ್ತಾರೆ ಅಂತ ಅನ್ಸ್ಕೋಬೇಡ್ರಿ. ಅತ್ತೆ ಸೊಸೆ ಎಷ್ಟು ಜಗಳಾಡ್ತಾರೆ, ಗಂಡ ಹೆಂಡತಿ ಎಷ್ಟು ಜಗಳಾಡ್ತಾರೆ, ಇದು ಬೇಡ. ಎಲ್ಲರೂ ಎಷ್ಟು ಚೆನ್ನಾಗಿ ಎಲ್ಲರೂ ಹೊಂದ್ಕೊಂಡು ಹೋಗಿದ್ದಾರೆ ಮನೆಯಲ್ಲಿ ಅಂತ ಅನ್ಸ್ಕೊಳ್ಳಿ. ಅಂತಹ ಕಿರೀಟವನ್ನು ಇಟ್ಕೊಳ್ರಿ ಅಂತ ಹೇಳ್ತಾರೆ. ಒಂದೊಂದು ಪದ್ಯ ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ಅದರಿಂದ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅರಗಳಿಗೆ ಪತಿ ಅಗಲಬಾರದು ಎಂಬ ಅಚ್ಚಮಂಗಳ ಸೂತ್ರ ಕಟ್ಟಿ ನಿನ್ನ ಕೊರಳಿಗೆ ಪರಪುರುಷನು ನಿನ್ನ ಹಡೆದ ತಂದೆ ಎಂಬ ಪದಕವ ಸರಹಾಕೆ.
ಗಂಡನ ಜೊತೆ ಹೇಗಿರಬೇಕು ಅನ್ನೋದನ್ನು ಈ ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.